Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ವಿಡಿಯೋ, ಬೆಳಗ್ಗೆ ಅಂದರೆ ಮಧ್ಯಾಹ್ನ ಆಗಲೇ ಹನ್ನೆರಡು ಗಂಟೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾವು ಸವದತ್ತಿಗೆ ಹೋಗ್ತಾ ಇದ್ದೀವಿ. ಸವದತ್ತಿ ಎಲ್ಲಮ್ಮನ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಅತ್ತೆಯವರು ತೀರ್ಕೊಂಡು ಈಗ ಮೂರು ತಿಂಗಳಾಯ್ತಲ್ಲ, ಪಡ್ಲಿಗಿನ ನಾವು ಇದು ಮಾಡಿದ್ದಿಲ್ಲ, ತಂದಿದ್ದಿಲ್ಲ. ಹಂಗಾಗಿ ಹೊಸ ಪಡ್ಲಿಗೆ ತರಬೇಕು. ನಾನು ನಮ್ಮ ವಾರಗಿತ್ತಿ ನಮ್ಮ ಅಕ್ಕ ಸೇರ್ಕೊಂಡು ಪಡ್ಲಿಗೆ ತರೋಣಂತ ಸವದತ್ತಿಗೆ ಹೋಗ್ತಾ ಇದ್ದೀವಿ. ಹಳೆ ಪಡ್ಲಿಗೆ ಬಿಟ್ಟು ಹೊಸ ಪಡ್ಲಿಗೆ ತೊಗೊಂಬರ್ತೀವಿ. ನಮ್ಮ ನಮ್ಮ ಆಗಲೇ ಆಲ್ರೆಡಿ ಬಿಟ್ಟಿದ್ವಿ, ಅವ್ರಿಗೆ ಬಿಟ್ಟಿಲ್ಲ. ಹಾಗಾಗಿ ಹೊಸ ಪಡ್ಲಿಗೆ ತೊಗೊಂಬರಕ್ಕಂತ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮಗೂ ಸವದತ್ತಿ ಎಲ್ಲಮ್ಮನ ದರ್ಶನ ಮಾಡಿಸ್ತೀನಿ, ಹೋಗೋಣ. ನೋಡಿ ಫ್ರೆಂಡ್ಸ್, ಈಗಾಗಲೇ ಬಂದು ಮುಕ್ಕಾಲು ಗಂಟೆ ಆಯ್ತು. ಇಲ್ಲಿ ಬೈರಿಕೊಪ್ಪ ಬಸ್ ಸ್ಟ್ಯಾಂಡ್ ಹತ್ರ ಕಾಯ್ಕೊಂತ ನಿಂತೀನಿ ಬಸ್ ಸಲುವಾಗಿ. ಒಂದು ಗೌರ್ಮೆಂಟ್ ಬಸ್ಸನ್ನು ಬರ್ತಾ ಇಲ್ಲ ಇಷ್ಟೊತ್ತಾದರೂ. ಬರೀ ಬೇಂದ್ರೆ ಬಸ್ಸು, ಆಮ್ಯಾಗ ಚ ಚಿಗರಿ ಬಸ್ ಅಷ್ಟೇ ಹೋಗ್ತದವು. ಒಂದು ಗೌರ್ಮೆಂಟ್ ಬಸ್ ಇಲ್ಲ. ಎಷ್ಟು ಪ್ರಾಬ್ಲಮ್ ಐತೆ ನೋಡ್ರಿ ಬಸ್ ಬ ಫ್ರೆಂಡ್ಸ್, ಇಲ್ಲಿ ಅಡ್ಡಾಡಕ ಬಸ್ಸಿನ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಕಾದು ಕಾದು ಸಾಕಾಗಿ ತಿರುಗಿ ಬೇಂದ್ರೆ ಬಸ್ಸಿಗೆ ಹೋಗ್ತಾ ಇದ್ದೀನಿ ಧಾರವಾಡಕ್ಕೆ. ಅಲ್ಲಿ ನಮ್ಮ ಅಕ್ಕ ಬರ್ತಾಳ. ನೋಡಿ ಫ್ರೆಂಡ್ಸ್, ಧಾರವಾಡ ಶಿವ ಸರ್ಕಲ್ಗೆ ನಮ್ಮ ಅಕ್ಕನೂ ಬಂದಿದ್ಲು, ನಾನು ಬಂದಿದ್ದೆ. ಬ ಹೋದೆ ಅಲ್ಲಿಗೆ. ಅಲ್ಲಿಂದ ಈಗ ಸವದತ್ತಿಗೆ ಹೋಗ್ತಾ ಇದ್ದೀವಿ ಬಸ್ನ್ಯಾಗ, ನಾನು ಆಕಿ ಕೂಡ್ಕೊಂಡು. ನೋಡಿ ಫ್ರೆಂಡ್ಸ್, ಇಲ್ಲಿ ಸವದತ್ತಿಗೆ ಬಂದ್ವಿ ನಾನು ನಮ್ಮ ಅಕ್ಕ ಕೂಡ್ಕೊಂಡು. ಇಲ್ಲಿಂದ ಆಟೋದಾಗ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕು. ಇಲ್ಲಿಂದ ಯಾವ ಒಂದು ಇಪ್ಪತ್ತು ಕಿಲೋಮೀಟ್ರ್ ಏನಾಗುತ್ತೆ, ಆಟೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲಮ್ಮನ ಗುಡ್ಡಕ್ಕೆ ಬಂದ್ವಿ. ಎಲ್ಲಮ್ಮನ ದರ್ಶನ, ತಾಯಿ ದರ್ಶನ ಮಾಡಕ್ಕೆ ಬಂದ್ವಿ. ಈಗ ಎಂಟ್ರಿ ಆದ್ವಿ. ಬನ್ನಿ ಹೋಗೋಣ ಒಳಗಡೆ. ನೋಡ್ರಿ, ತಾಯಿ ದರ್ಶನ ಮಾಡಕ್ಕೆ ಕ್ಯೂ ನಿಂತ್ಕೊಂಡಿದೀವಿ. ಎಷ್ಟು ರಶ್ ಐತಿ, ಫುಲ್ ಗಲಾಟೆ ಅಂದ್ರೆ ಗಲಾಟೆ, ಫುಲ್ ಬಿಸಿಲು ಐತಿ, ಅಷ್ಟೊಂದು ರಶ್ ಐತಿ ನೋಡ್ರಿ.
ನೋಡಿ, ನಾವು ಬಂದ್ಮೇಲೆ ಮತ್ತೆ ಎಷ್ಟು ಗಲಾಟೆ ಆಗೈತಿ, ಎಷ್ಟು ಜನ ಬಂದಾರ.
ನೋಡಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಒಳಗಡೆ ಫೋನಿಗೆ ಅಲೋ ಇಲ್ಲಲ್ಲ, ಹಂಗೆ ಅಲ್ಲಿ ಮಠ ಅಷ್ಟೇ ತೋರಿಸಿದೆ, ಅಮ್ಮನ ತೋರ್ಸಕ್ ಆಗ್ಲಿಲ್ಲ. ಫ್ರೆಂಡ್ಸ್, ಈಗ ಇಲ್ಲಿ ಪಡ್ಲಿಗೆ ತೊಗೊಂಬಂದಿದ್ವಲ್ಲ, ಅವನ್ನ ಇಲ್ಲಿ ಜೋಗಮ್ಮರ ಕೊಟ್ಟ ಪೂಜೆ ಮಾಡಿಸ್ತಾ ಇದ್ದೀವಿ.
ಎರಡು ಉದ್ದಿನ ಕಡ್ಡಿ ತರ್ಬೇಕಾಗಿತ್ತ.
ಉದೋ ಉದೋ ಅಂತ ಹೇಳಿ ಬೇಯಮ್ಮ, ಜೋಗಳ ಹೇಳು ಒಂದೇಟ. ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಲ್ಲ, ಬ ನಮ್ಮ ಮನೇಲಿ ನಂಗೆ ಕರ್ಕೊಂಬಂದರು. ಕರ್ಕೊಂಬಂದ ತಕ್ಷಣ ಅವ್ರದ್ದೇನೋ ವರ್ಕ್ ಐತೆ ಅಂತಂದೇಳಿ ಕಾಲೇಜ್ನಿಂದ ಮಾಡ್ಕ್ಯಂತ ಕುತ್ಕೊಂಡಾರೆ. ಕಾಲೇಜಿಂದನೂ ಇವತ್ತು ಲೇಟಾಗಿ ಬಂದ್ರಂತೆ, ಏನೋ ಕೆಲಸ ಇತ್ತಂತ. ಈಗ ಇಲ್ಲಿನೂ ಬಂದು ಕಂಟಿನ್ಯೂ ಮಾಡಿದ್ದಾರೆ ವರ್ಕ್ನ. ನಾನು ಏನೋ ಅಡುಗೆ ಮಾಡಬೇಕು ಎಲ್ಲ. ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ, ಒಂಬತ್ತು ಗಂಟೆ ಆಯಿತು. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಮುಗ್ಸ್ಕೊಂಡು ಬರೋದ್ರಾಗ ದೇವಸ್ಥಾನ ಹತ್ರ ಐತೆ, ಆದರೆ ಬಸ್ಸಿನ ಕನ್ವೆಂಟು ಬೇಗ ಸಿಗಂಗಿಲ್ಲಲ್ಲ, ಹಂಗಾಗಿ ಎಲ್ಲದಕ್ಕೂ ಲೇಟ್ ಆಯಿತು. ಈಗ ಮನೆಗೆ ಬಂದ್ವಿ. ಈಗ ಒಂದಿಟ್ಟು ಏನಾರ ಅನ್ನ ಸಾರು ಏನಾರು ಮಾಡ್ಬೇಕು. ಬೆಳಗ್ಗೆ ಚಿತ್ರಾನ್ನ ಅಷ್ಟೇ ಮಾಡಿ ನಮ್ಮ ಮನೇಲಿ ಬಾಕ್ಸ್ ಕಟ್ಟಿತ್ತಲ್ಲ, ಸಾರು ಗೀರು ಏನಿಲ್ಲ, ಈಗ ಅನ್ನ ಸಾರು ಏನೋ ಮಾಡ್ಬೇಕು ನೋಡಿರಿ. ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ನಮ್ಮ ಮಗಳು ಮನೆಗೆ ಇದ್ಲು, ಆಕೆ ಎಲ್ಲ ಕೆಲಸ ಮಾಡ್ಯಾಳ. ಈಗ ಅನ್ನಕ್ಕೆ ಇಡ್ತಾ ಇದ್ದಾಳೆ, ನಾನು ಸಾರು ಮಾಡ್ತೀನಿ. ಇಲ್ಲಿಗೆ ಈ ಸವದತ್ತಿ ಎಲ್ಲಮ್ಮನ ದರ್ಶನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends.